ಹೋಟೆಲಿಗೆ ಹೋಗೇ ಇದ್ದೀವಿ ನಾವೆಲ್ಲರೂ. ಮೊದಲು ನಾವು ಬಡಿಸ್ಕೊಂಡ್ಬಿಡೋಣವಾ ಅಥವಾ ಬೇರೆಯವ್ರಿಗೆ ಬಡಿಸ್ಬಿಟ್ಟು ನಾವು ಬಡಿಸ್ಕೊಳ್ಳೋಣವಾ? ನಮಗೆ ಸ್ಕ್ರೀನ್ ಮೇಲೆ ನೋಡಿ ಇಂಥವ್ರು ಚೆನ್ನಾಗಿದ್ದಾರೆ ಅಂತ ನಾವಿಲ್ಲಿ ಅಂದ್ಕೊಳ್ಳುವಾಗ ಅದೇ ಅವಕಾಶ ನಮಗೆ ಬಂದಾಗ ಯಾಕೆ ಮಾಡಲ್ಲ? ಮದುವೆಗೆ ಮುಂಚೆ ಗಂಡ ಬೇರೆ ಹೆಂಡತಿ ಬೇರೆ ಬೇರೆ ಮನೆಯಲ್ಲಿದ್ದಾರೆ. ಎರಡು ಮನೆಯೂ ಸೇರ್ತು ಗಂಡ ಹೆಂಡತಿ ಒಟ್ಟಾದರೂ ಆ ಮನೆ ಏನದು?
ತುಂಬಾ ಸಿಂಪಲ್ ಆಗಿದೆ ಲೈಫ್, ನಾವೇ ಕಾಂಪ್ಲಿಕೇಟ್ ಮಾಡ್ಕೋತಾ ಇದೀವಿ ಅಂತ ಅನ್ಸುತ್ತೆ.
ನಾನು ಕರೆಕ್ಷನ್ಸ್ ನನ್ನನ್ನು ಮಾಡ್ಕೊಂಡು ಬಂದೆ, ನಾನು ಸಮಾಜನ ಕರೆಕ್ಟ್ ಮಾಡೋಕ್ಕೆ ಹೋಗಲೇ ಇಲ್ಲ.
ನಾವ್ ಎಲ್ರಿಗೂ ಬೇಕಾದವರಾಗಿರ್ಬೇಕು ಅಂತ ಎಲ್ರಿಗೂ ಆಸೆ ಇರುತ್ತೆ. ಆದ್ರೆ ಎಲ್ಲರೂ ನಮ್ಮನ್ನು ಇಷ್ಟಪಡಲೇಬೇಕು ಅಂತ ಹೇಳುವಾಗ ನಮ್ಮ ಕೆಲವು ಜವಾಬ್ದಾರಿಗಳಿರುತ್ತೆ. ನಮ್ಮ ಕ್ಯಾರೆಕ್ಟರ್ ಒಂದು ಮಿರರ್ ಥರ ಅಂತ ಹೇಳ್ತೀವಲ್ವ, ನಾವು ಹೇಗೆ ಬಿಹೇವ್ ಮಾಡ್ತೀವಿ ಹಾಗೆ ನಮ್ಮನ್ನ ಎದುರುಗಡೆ ಇರೋರು ರಿಸೀವ್ ಮಾಡ್ತಾರೆ ಅಂತ. ಅಂದರೆ ಈ ಕ್ಯಾರೆಕ್ಟರ್ ಬಿಲ್ಡಿಂಗ್ ಓವರ್ ಆಲ್ ಅದ್ರ ಬಗ್ಗೆ ನಾವು ಮಾತಾಡ್ತಾ ಇದ್ವಿ 4Mನ 108 ದಿನಗಳ ಸೀರೀಸಲ್ಲಿ. Let's get back to the conversation with Yogatma Srihari ಅವರು. ಸರ್ ನಮಸ್ಕಾರ. ತುಂಬ ಇನ್ಸ್ಪೈರ್ ಮಾಡುವಂತಹ ಸಣ್ಣ ಸಣ್ಣ ಸೂಕ್ಷ್ಮ ವಿಚಾರಗಳನ್ನು ಪರ್ಟಿಕ್ಯುಲರ್ ಆಗಿ ಈ ಸೀರೀಸ್ ಆಫ್ ಎಪಿಸೋಡ್ಸಲ್ಲಿ, ಕ್ಯಾರೆಕ್ಟರ್ ಬಿಲ್ಡಿಂಗ್ ಸೀರೀಸಲ್ಲಿ ಹೇಳ್ತಾ ಇದ್ದೀರಿ. I am very curious to ಇನ್ನು ಮುಂದಿನ ಮಾತುಕತೆ ಏನು ಅಂತ ತಿಳ್ಕೊಳ್ಳೋಕೆ.
ನಿಮ್ಮ ಮನೆಯಲ್ಲಿ 4 ಜನ, ಗಂಡ 2 ಮಕ್ಕಳು. ಕೆಲವು ಸಲ ನಿಮ್ಮ ಅಪ್ಪ ಅಮ್ಮನೂ ಬರ್ತಾರೆ, ಕೆಲವು ಸಲ ನಿಮ್ಮ ಅತ್ತೆ ಮನೆಯೂ ಬರ್ತಾರೆ. ಅಡುಗೆಯನ್ನು ಮಾಡ್ತೀರಿ. ಫಸ್ಟ್ ನೀವೇ ತಿಂದುಬಿಡ್ತೀರಾ, ಎಲ್ರಿಗೂ ಬಡಿಸಿ ತಿಂತೀರಾ.
ಸಹಜವಾಗಿ ಎಲ್ರಿಗೂ ಬಡಿಸಿ ತಿನ್ನೋದು.
ಆ ಇಡೀ ಕ್ರೌಡಲ್ಲಿ ಹೀರೋಯಿನ್ ಯಾರು? Naturally you.
ಹೌದು,
ಅಂದರೆ ಅದು ತಾಯಿಯ ಸ್ಥಾನ ಅಂತ. ನಿಮ್ಮ ಅಮ್ಮ ಕೂಡ ನಿಮ್ಮ ಮಕ್ಕಳೇ ಆಗ್ಬಿಡ್ತಾರೆ ಅವತ್ತು.
ನಿಜ.
ಅಥವಾ ನಿಮ್ಮಮ್ಮ ಇದೇ ಗೆಸ್ಚರ್ಸೇ ತೋರಿಸಿರ್ತಾರೆ, ನನ್ನಮ್ಮ ಇದೇ ಗೆಸ್ಚರ್ಸ್ ತೋರಿಸಿರ್ತಾರೆ, ಎಲ್ಲರ ಮನೆಯಲ್ಲಿ ತಾಯಿ ತಂದೆ ಇದೇ ಗೆಸ್ಚರ್ಸ್ ತೋರಿಸಿರ್ತಾರೆ. ಈ ಕ್ಯಾರೆಕ್ಟರ್ ಇಷ್ಟ ಆಗುತ್ತೆ ಎಲ್ಲರಿಗೂ. ಒಂದು ಕ್ರೌಡಲ್ಲಿ ಇರ್ತೀವಿ, ಕಾಫಿಗೆ ಹೇಳಿದ್ದೀವಿ, ಎಲ್ಲರಿಗೂ ಕೊಟ್ಟು 8 ಜನ ಸೇರಿದ್ದೀವಿ, 7 ಜನಕ್ಕೆ ಕೊಟ್ಟು 8ನೇ ನಾನಾದಾಗ ಕಾಫಿ ಆರೋಗುತ್ತಾ? ಅಷ್ಟರೊಳಗಡೆ ಒಂದೊಂದು ಸೆಕೆಂಡಲ್ಲಿ ಕೊಟ್ಬಿಡ್ತೀವಿ.
ಇನ್ಫ್ಲುಯೆನ್ಸ್ ಆಗಲ್ಲ.
2 ಗೆಸ್ಚರ್ ಇದೆ ಅಂತ ಅನ್ಕೋಣ. ಒಂದು ಗೆಸ್ಚರಲ್ಲಿ ನನಗೆ ಬಂತು, ನಾನು ತೊಗೊಂಡಿದ್ದೀನಿ, ತಪ್ಪೇನು ಮಾಡಿಲ್ಲ. ಇನ್ನೊಂದು ಗೆಸ್ಚರಲ್ಲಿ ಕೊಟ್ಟಿದ್ದೀನಿ, 7 ಜನಕ್ಕೆ ಕೊಟ್ಟು ನಾನು ತೊಗೊಂಡಿದ್ದೀನಿ. ಯಾವ ಗೆಸ್ಚರ್ ಇಷ್ಟ ಆಗುತ್ತೆ? ನೀವು ನೋಡ್ತಾ ಇದ್ದೀರಿ ಫಿಲ್ಮ್ ಅಂತ ಅನ್ಕೋಣ, ಆ ಫಿಲ್ಮಲ್ಲಿ ಇದೇ ಗೆಸ್ಚರನ್ನು ನೋಡ್ತಾ ಇದ್ದೀರಿ, ಯಾರು ಇಷ್ಟ ಆಗ್ತಾರೆ?
ಖಂಡಿತವಾಗಿ ಎಲ್ಲರನ್ನೂ ಕೇರ್ ಮಾಡಿ ಲಾಸ್ಟಲ್ಲಿ ತನ್ನನ್ನು ತಾನು ಪ್ರಿಯಾರಿಟೈಸ್ ಮಾಡ್ಕೊಳ್ಳೋರು ಇಷ್ಟ ಆಗ್ತಾರೆ.
ಆ ಕೆಲಸ ನಮಗೆ ಮಾಡೋಕ್ಕೆ ಕಷ್ಟವಾ?
ಎಲ್ಲರೂ ಹೀರೋ ಆಗ್ಬೋದು,
ಹೋಟೆಲಿಗೆ ಹೋಗೇ ಇದ್ದೀವಿ ನಾವೆಲ್ಲರೂ. ಮೊದಲು ನಾವು ಬಡಿಸ್ಕೊಂಡ್ಬಿಡೋಣವಾ ಅಥವಾ ಬೇರೆಯವ್ರಿಗೆ ಬಡಿಸ್ಬಿಟ್ಟು ನಾವು ಬಡಿಸ್ಕೊಳ್ಳೋಣವಾ? ಬೌಲಲ್ಲಿ ಬಂದಿದೆ, ನೀವು ಗ್ರೇವಿ ಏನು ಬಂದಿದೆ, ರೋಟಿ ತೊಗೊಂಡಿದ್ದೀರಿ, ಗ್ರೇವಿ ಬಂದಿದೆ, ಎಲ್ಲರಿಗೂ ಬಡಿಸ್ಬಿಟ್ಟು ನನಗೆ ಕಡಿಮೆ ಆಗತ್ತಾ?
ಆದ್ರೆ ಚಿಂತೆ ಏನು ಅಲ್ವಾ, ನನ್ನವರ ಜೊತೆನೇ ಹೋಗಿರ್ತೀವಿ.
ಚಿಂತೆ ಇಲ್ಲ ಅಲ್ವಾ? ಇಷ್ಟೇ ಗೆಸ್ಚರ್.
ರೈಟ್,
ಆ ಕ್ರೌಡಲ್ಲಿ ಯಾರು ಇಷ್ಟ ಆಗಲ್ಲ?
ಎಲ್ಲ ಫಸ್ಟ್ ನನಗೇ ಬೇಕು ಬೆಸ್ಟ್ ಅಂತ.
ನಾನು ಬಡಿಸ್ಕೊಂಡ್ಬಿಟ್ಟು ನಾನು ತಿನ್ನೋಕ್ಕೆ ಶುರು ಮಾಡಿಬಿಟ್ರೆ ಇಷ್ಟ ಆಗಲ್ಲ.
ಅವ್ರನ್ನ ವಿಲನ್ ಆಗಿ ನೋಡೇ ನೋಡ್ತೀವಿ, ನೋಡಿ ಎಲ್ಲ ಅವರೇ ಹಾಕ್ಕೊಂಬಿಟ್ರು ಅಂತೀವಿ ಅಲ್ವಾ? ಇಷ್ಟೇ ಅಲ್ವಾ? ನಾವು ಹೋಟೆಲ್ಗೆ ಹೋಗಿಲ್ವಾ?
ನಿಜ, ನೀವು ಹೇಳೋದು ತಪ್ಪಲ್ಲ, ಆದ್ರೆ ಹೀರೋ ಆಗಕ್ಕೆ ಅವಕಾಶ ಇದೆಯಲ್ಲ ಅಂತ ಅಲ್ವಾ?
ಇಲ್ಲ, ಯಾರೂ ಮಾಡಲ್ಲ. ಮಾಡಿಬಿಟ್ರೆ ನಿಜವಾಗ್ಲೂ ಹೀರೋ ಅವರೇ.
ಆ್ಯಕ್ಚುಲಿ ಎಷ್ಟು ಬ್ಯೂಟಿಫುಲ್ ಟಾಪಿಕ್ ಇದೆ ಆ್ಯಕ್ಚುಲಿ.
ನಮಗೆ ಸ್ಕ್ರೀನ್ ಮೇಲೆ ನೋಡಿ ಇಂಥವ್ರು ಚೆನ್ನಾಗಿದ್ದಾರೆ ಅಂತ ನಾವಿಲ್ಲಿ ಅಂದ್ಕೊಳ್ಳುವಾಗ ಅದೇ ಅವಕಾಶ ನಮಗೆ ಬಂದಾಗ ಯಾಕೆ ಮಾಡಲ್ಲ? ಮಾಡ್ಬೋದಲ್ಲ, ಇವತ್ತಿಂದ ಚೇಂಜ್ ಮಾಡ್ಕೋಬೋದಲ್ಲ. ಕೊಟ್ಟು ತಿನ್ನಿ ಅಂತ ಅಷ್ಟೇ,
ವಾವ್,
ಇಷ್ಟೇ.
ಚಂದ ಇದೆ.
ಇದ್ರಲ್ಲಿ ರಾಕೆಟ್ ಸೈನ್ಸ್ ಇದೆಯಾ?
ಖಂಡಿತ ಇಲ್ಲ.
ಸಿಲೆಬಸ್ ಬೇಕಾ ಇದಕ್ಕೆ? ಇಷ್ಟ ಆಗುವಿಕೆ ಅಷ್ಟೇ. ಹಂಗೆ ನಡ್ಕೊಂಡ್ರೆ ಇಷ್ಟ ಆಗೇ ಆಗತ್ತೆ.
ಸೊ ಇದು ನಮ್ಮ ಬೆಳವಣಿಗೆಗೆ ಪೂರಕ ಆಗುತ್ತೆ.
ನಮ್ಮ ಡಾಕ್ಟರ್ ಅಂಜನ್ ಮೂರ್ತಿ ಅಂತ ಇದ್ದಾರೆ.
ಹ್ಮ್
ನಿನ್ನೆ ಒಂದು ನಮ್ಮ ವಿಶ್ವ ಆಯುರ್ವೇದ ಪರಿಷತ್ತಿನ thanks giving ಜಾಗ, ಎಲ್ಲರೂ ಸೇರಿದ್ರು.
ಹ್ಮ್ ಹ್ಮ್
ಫೈನಲಿ ಅವ್ರು ತುಂಬ ಹಿರಿಯರು, ಅವ್ರಿಗೊಂದು 80 ವರ್ಷ ಇರಬೇಕು. ಫೈನಲಿ ಅವ್ರು ಮಾತಾಡಬೇಕು ಎಲ್ಲರ ಕುರಿತಾಗಿ. ಅವ್ರು ಹೇಳಿದ್ರು, ಎಲ್ಲರೂ ಚೆನ್ನಾಗಿ ಮಾತಾಡಿದ್ದೀರಿ, ನಾನು ಮಾತಾಡೋವಂಥದ್ದೇನಿಲ್ಲ, ಎರಡೇ ಎರಡು ವಿಷಯಗಳನ್ನು ಹೇಳ್ತೀವಿ, ಇದು ಇದು ಎಷ್ಟು ಅಂತ ಕೇಳಿದ್ರು. ಎಷ್ಟು ಇದು?
ಇದು ಒಂದು, ಇದು ಒಂದು, ಎರಡು,
ಎರಡಾಯ್ತಲ್ವಾ? ಮಧ್ಯದಲ್ಲಿ ಒಂದು ಮೈನಸ್ ಹಾಕಿದ್ರೆ ಏನಾಗುತ್ತೆ?
0,
ಮಧ್ಯದಲ್ಲಿ ಒಂದು ಪ್ಲಸ್ ಹಾಕಿದ್ರೆ ಏನಾಗುತ್ತೆ?
ಎರಡಾಗುತ್ತೆ. ಮ್ಯಾಜಿಕಲ್. ಅದರ ಥೀಮ್ ಇದೆಯಲ್ಲ,
ಅಂದರೆ ನಾವೆಲ್ಲ ಇಂಡಿವಿಜುವಲ್ಲೇ. ಎರಡು ಇಂಡಿವಿಜುವಲ್ನ ಒಬ್ಬರು ಒಬ್ಬರು ಫ್ರಿಕ್ಷನ್ನಲ್ಲಿದ್ದರೆ ಏನಾಗುತ್ತೆ? ರಿಸಲ್ಟ್ ಏನು?
ಝೀರೋ
ಇಬ್ಬರೂ ಸೇರ್ಕೊಂಡು ಕೆಲಸ ಮಾಡೋಣ ಅಂದರೆ ರಿಸಲ್ಟ್ ಏನು?
ರಿಸೋರ್ಸ್. ಏನು ಚೆನ್ನಾಗಿದೆ ಅಲ್ಲ, ಎಷ್ಟು ಸಿಂಪಲ್ ಆಗಿ ಎರಡೇ ಮಾತಲ್ಲಿ ತಿಳಿಸಿದ್ದಾರೆ ಅವರು ಆ ಥೀಮನ್ನು.
ಇಷ್ಟೇ, ಎರಡು ಬೆರಳಲ್ಲಿ ತಿಳಿಸ್ಬಿಟ್ರು ಇದನ್ನ.
ಅದನ್ನೇ ನೀವು ಹೇಳ್ತಾ ಇದ್ದೀರಿ ಇನ್ಫ್ಯಾಕ್ಟ್.
ಹೊಸ ದೃಷ್ಟಿಕೋನವನ್ನು ಹೇಳಿದ್ರು ಅವರು. ಈಗ ನಿಮ್ಗೆ ಎಷ್ಟು ಕಾಣಿಸ್ತಾ ಇದೆ?
ಎರಡು
ನಿಜ ಹೇಳಿ, ಎಷ್ಟು ಕಾಣಿಸ್ತಾ ಇದೆ?
ಎರಡು, ಈ ಎರಡು ಬೆರಳು ಎರಡು, ಹಾಂ ಹಾಗೆ ರೈಟ್.
ಅಷ್ಟೇನಾ? ಎರಡೇನಾ? 11 ಅಲ್ವಾ?
1 1 11 ಅಂತ.
ಸಪ್ರೇಟ್ ದೃಷ್ಟಿಕೋನ ಬೇಕಿದಕ್ಕೆಲ್ಲ ಅಷ್ಟೇ. ಸಣ್ಣ ಗೆಸ್ಚರ್ಸ್, ಸಣ್ಣ ದೃಷ್ಟಿಕೋನ ಒಂದು ದೊಡ್ಡ ರಿಸಲ್ಟ್ ಕೊಡುತ್ತೆ.
Wow, brilliant.
ದೃಷ್ಟಿಕೋನ, ನಾವು ನೋಡುವ ದೃಷ್ಟಿ ಹೇಗಿದೆ ಅಂತ. ಇದನ್ನೇ ನಮ್ಮಲ್ಲಿ ದ್ವೈತ ಅದ್ವೈತ ಅಂತ ಹೇಳಿದ್ರು. ಎರಡು ಬೇರೆ ಬೇರೆಪ್ಪ. ಇದು ಇದೇನಿದು? ದ್ವೈತ. ಮಿಕ್ಸ್ ಆಯಿತು. ಏನಿದು?
ಅದ್ವೈತ
ಎರಡು ಒಂದೇಪ್ಪ. ಮದುವೆಗೆ ಮುಂಚೆ ಗಂಡ ಬೇರೆ ಹೆಂಡತಿ ಬೇರೆ ಬೇರೆ ಮನೆಯಲ್ಲಿದ್ದಾರೆ. ಎರಡು ಮನೆಯೂ ಸೇರ್ತೋ, ಗಂಡ ಹೆಂಡತಿ ಒಟ್ಟಾದರೂ ಆ ಮನೆ ಏನದು? ಎರಡು ರಿಸೋರ್ಸ್ ಅಲ್ವಾ?
ಖಂಡಿತ.
ಗಂಡ ಹೆಂಡತಿ ಎರಡು ರಿಸೋರ್ಸ್ ಅಲ್ವಾ? ಯಾಕೆ ಕಿತ್ತಾಡಬೇಕು?
ಅಲ್ವಾ? ಎರಡು ಮನೆಯ ರಿಸೋರ್ಸ್ಗಳು ಒಟ್ಟಿಗೆ ಬರ್ತಾ ಇರಬೇಕಾದ್ರೆ ಗಂಡ ಹೆಂಡತಿಯೇ ರಿಸೋರ್ಸು, ಗಂಡು ಹೆಣ್ಣೇ ರಿಸೋರ್ಸ್, ಅವರ ತಂದೆ ತಾಯಿ ರಿಸೋರ್ಸು, ಅವರ ಬಳಗನೇ ರಿಸೋರ್ಸ್.
ಇನ್ನೂ ಸ್ಟ್ರಾಂಗ್ ಆಗ್ಬೇಕವಾಗ.
ಬರ್ಡನ್ನ ರಿಸೋರ್ಸ. ಯಾವಾಗ ಬಂದಿರುವ ಹೆಣ್ಣನ್ನು ತನ್ನ ಮನೆಯ ರಿಸೋರ್ಸ್ ಅಂತ ಅಂದ್ಕೊಳ್ಳಲ್ಲ, ಇದು ಆ ಮನೆ ಉದ್ಧಾರ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗೆ ನನ್ನ ಅಳಿಯ ನನ್ನ ಮಗ, ನನ್ನ ಹತ್ರ ನನಗೆ ಮಗ ಇರಲಿಲ್ಲ, ನನ್ನ ಅಳಿಯನೇ ನನ್ನ ಮಗ ಅಂತ ಅಂದ್ಕೊಂಡ ತಕ್ಷಣವೇ ಆ ಮನೆಗೊಂದು ದೊಡ್ಡ ಶಕ್ತಿ ಬಂದ್ಬಿಡುತ್ತೆ. ಎರಡು ಎರಡು ದೃಷ್ಟಿಕೋನ ಅಷ್ಟೆ. ಹಿಂಗೆ ಅಂದ್ಕೊಂಡ್ಬಿಟ್ರೆ ಗೆಸ್ಟರ್ಸ್ ದೊಡ್ಡದು.
Very much, very much, very much happy. And ಏನನ್ಸುತ್ತೆ ಅಂದರೆ ತುಂಬ ಸಿಂಪಲ್ ಆಗಿದೆ ಲೈಫ್, ನಾವೇ ಕಾಂಪ್ಲಿಕೇಟ್ ಮಾಡ್ಕೋತಾ ಇದ್ದೀವಿ ಅಂತ ಅನ್ಸುತ್ತೆ.
ಅದರ ರೆಕ್ಟಿಫಿಕೇಶನ್ಸೇ ನಾ ಹೇಳ್ತಾ ಇರೋದು. ನಾವೆಲ್ಲ ಹೀಗೆ ಕೆಟ್ಟ ಕೆಟ್ಟದಾಗಿ ನಡ್ಕೊಂಡಿರ್ಲಿಲ್ವಾ ಅಂದರೆ ನಾನೂ ನಡ್ಕೊಂಡಿದ್ದೀನಿ. ನಾನೇನು ದೇವದೂತ ಆಗಿ ಹುಟ್ಟು ಬರಲಿಲ್ಲ. ಆದರೆ ಮಾಡಿರುವ ತಪ್ಪುಗಳ ನನಗೆ ಅಡ್ವಾಂಟೇಜು ಯೋಗ, ಧ್ಯಾನ.
ಓಕೆ.
ಮಾಡಿರುವ ಎಲ್ಲ ತಪ್ಪುಗಳು ವಿತಿನ್ 24 ಅವರ್ಸ್ ನನಗೆ ಮನವರಿಕೆ ಆಗೋದು. ಆಗ್ತಾ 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 ತಪ್ಪುಗಳು ಮಾಡೋದು ನಿಂತೇ ಹೋಯ್ತು, ಸರೋಯ್ತು. ನಾನು ಕರೆಕ್ಷನ್ಸ್ ನನ್ನನ್ನು ಮಾಡ್ಕೊಂಡು ಬಂದೆ. ನಾನು ಸಮಾಜನ ಕರೆಕ್ಟ್ ಮಾಡೋಕ್ಕೆ ಹೋಗಲೇ ಇಲ್ಲ, ನಾನು ಎನ್ಯಾರನ್ನೋ ತಿದ್ದಕ್ಕೆ ಹೋಗಲೇ ಇಲ್ಲ. ನಾನು ಚೆನ್ನಾಗಿರ್ಬೇಕಷ್ಟೆ, ನಾನು ಸರಿಗಿದ್ದೀನಿ ಅಷ್ಟೇ. ನನ್ನ ರೆಕ್ಟಿಫಿಕೇಷನ್ ಮಾಡ್ತಾ ಮಾಡ್ತಾ ನನಗೆ ಸಮಾಜ ಚೆನ್ನಾಗಿದೆ ಅಂತ ಅನ್ಸ್ಲಿಕ್ಕೆ ಶುರು ಆಯಿತು
ಸೊ ಸಮಾಜಕ್ಕೆ ಅವಾಗ ನೀವು ಚಂದ ಅಂತ ಅನ್ಸ್ಲಿಕ್ಕೂ ಶುರುವಾಗುತ್ತೆ.
ಅಷ್ಟೆ. ಸಣ್ಣ ಗೆಸ್ಟರ್.
ಈ gesture is actually the formula for success. Thank you, thank you so much.